ಸಾಲ ಮನ್ನಾಕ್ಕೆ ಒತ್ತಾಯಿಸಿ ದಾವಣಗೆರೆ ಜಿಲ್ಲೆಯಲ್ಲಿ ರೈತ ಸಂಘದ ಒಕ್ಕೂಟದಿಂದ ಪ್ರತಿಭಟನೆ, ಸರ್ಕಾರಕ್ಕೆ ಮನವಿ.
ಎಲ್ಲಿವರೆಗೂ ಹೋರಾಟ? ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ, ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ?
ರೈತರ ಸಾಲ ಮನ್ನಾ ಮಾಡಿ ಎಂದು ಒತ್ತಾಯಿಸಿ ನಗರದಲ್ಲಿ ರಾಜ್ಯ ರೈತ ಸಂಘಗಳ ಒಕ್ಕೂಟದ ರಾಜ್ಯ ಕಾರ್ಯದರ್ಶಿ ಬಲ್ಲೂರು ರವಿಕುಮಾರ್ ನೇತೃತ್ವದಲ್ಲಿ ರೈತರು ಪ್ರತಿಭಟನೆ ನಡೆಸಿದರು. ದಾವಣಗೆರೆ ನಗರದ ಜಯದೇವ ವೃತ್ತದಲ್ಲಿ ಜಿಲ್ಲೆಯ ಸಾಸಿವೆಹಳ್ಳಿ ಮತ್ತು ಬೈರನಪಾದ ಏತ ನೀರಾವರಿಗಳನ್ನು ತುರ್ತಾಗಿ ಪೂರ್ಣಗೊಳಿಸಲು ಆಗ್ರಹಿಸಿ ಮತ್ತು ರೈತರ ಸಾಲ ಮನ್ನಾ ಮಾಡಲು ಸರ್ಕಾರಕ್ಕೆ ಒತ್ತಾಯಿಸಿ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಅವರು ಮಾತನಾಡಿದರು. ರಾಜ್ಯದಲ್ಲಿ ಬರಗಾಲವಿದ್ದು ರಾಜ್ಯ ಸರ್ಕಾರ ಈ ಕೂಡಲೇ ರೈತರ ಸಾಲ ಮನ್ನಾ ಮಾಡಬೇಕು ಎಂದು ಆಗ್ರಹಿಸಿದರು.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ದೇಶದಲ್ಲಿ ಬರಗಾಲ ಬಂದಿದೆ, ರೈತರು ಸಾಲ ಮನ್ನಾ ಮಾಡಬೇಕು. ಆದರೆ ಕೇಂದ್ರ ಸರ್ಕಾರ ನೂರೈವತ್ತು ಜನ ಇಂಡಸ್ಟ್ರಿಗಳಿಗೆ ಅದನ್ನು ಹನ್ನೊಂದು ಲಕ್ಷ ಕೋಟಿ ಅವ್ರ ಸಾಲವನ್ನು ಮನ್ನಾ ಮಾಡಿದೆ. ಈ ದೇಶದಲ್ಲಿ ಅರವತ್ತೈದು ಕೋಟಿ ಜನ ರೈತರಿದ್ದಾರೆ, ಆರೂವರೆ ಲಕ್ಷ ಕೋಟಿ ಸಾಲ ಇದೆ. ಆದರೆ ನೂರೈವತ್ತು ಜನದ್ದು ಹನ್ನೊಂದು ಲಕ್ಷ ಕೋಟಿ ಲಾ ಸಾಲ ಮನ್ನಾ ಮಾಡಕ್ಕೆ ಅವ್ರಿಗೆ ಮನಸ್ಸಿದೆ ಇಲ್ಲ. ರಾಜ್ಯ ಸರ್ಕಾರದವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೋಆಪರೇಟಿವ್ ಸೆಕ್ಟರ್ ಒಳಗೆ ಮೂರು ಲಕ್ಷದವರೆಗೂ ಜೀರೋ ಪರ್ಸೆಂಟ್ ಇಂಟ್ರೆಸ್ಟ್ ಇದೆ. ಅಲ್ಲಿ ಹದಿನಾರು ಪರ್ಸೆಂಟ್ ಮಾತ್ರ ಜನರಿಗೆ ಸಾಲ ಕೊಡ್ತಾರೆ. ಅದರಲ್ಲಿ ಮೂರು ಲಕ್ಷ ಮೇಲೆ ತಗೊಂಡಿರ್ತಕ್ಕಂಥವ್ರು ಮೂರು ಪರ್ಸೆಂಟ್ ಜನ. ಮೂರು ಪರ್ಸೆಂಟ್ ಜನಕ್ಕೆ ನೀನು ಬಡ್ಡಿ ಮನ್ನಾ ಮಾಡಿಬಿಟ್ರೆ ತಡ್ರಿ, ಮೂರು ಪರ್ಸೆಂಟ್ ಜನಕ್ಕೆ ನೀವು ಬಡ್ಡಿ ಮನ್ನಾ ಮಾಡಿದ್ರೆ ಇನ್ನೂರ ಗತಿ ಏನ್ರಿ? ಸಿದ್ದರಾಮಯ್ಯ ನಾವೇನು ಬಡ್ಡಿ ಮಕ್ಕಳಲ್ಲ, ನಮ್ಮ ತಂದೆ ತಾಯಿ ಮಕ್ಕಳು. ನೀನು ಅಸಲು ಮನ್ನಾ ಮಾಡ್ತೀಯಾ, ನಿನಗೆ ಶಕ್ತಿ ಇದೆಯಾ, ತಾಕತ್ತಿದೆಯಾ, ಮುಂದೆ ಎಲೆಕ್ಷನ್ ಬರ್ತೀಯಾ ಮಾಡು. ಇಲ್ಲ ಮುಂದಿನ ಎಲೆಕ್ಷನ್ ಮಕ್ಕಳೇ ಬೀಳ್ಬೇಕಾ ಬೀಳು, ಯಾವನ್ ಬೇಡ ಅಂತಾನೆ. ಮೊನ್ನೆ ಏನೋ ಈಗ ನಮ್ದು ರೈತರ ಸಾಲ ಮನ್ನಾ, ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು.
ರಾಷ್ಟ್ರೀಕೃತ ಬ್ಯಾಂಕು ಮತ್ತು ಸಹಕಾರಿ ಬ್ಯಾಂಕ್ಗಳು ಸಾಲ ಮನ್ನಾ ಮಾಡಬೇಕು. ಆಮೇಲೆ ಬಗರುಕ್ಕಂ ಜಮೀನ್ದಾರಿಗೆ ಎಪ್ಪತ್ತೊಂದರಿಂದ ಮೂವತ್ತು ವರ್ಷ ಏನು ಭೂಮಿಯನ್ನು ಉಳುಮೆ ಮಾಡ್ಕೊಂಬೋದು, ಇವತ್ತವರೆಗೆ ಅವ್ರಿಗೆ ಹಕ್ಕುಪತ್ರ ಕೊಟ್ಟಿಲ್ಲ. ಯಾರ್ಯಾರು ಪಕ್ಷದ ಬರ್ತಾರೋ ಅವ್ರ ಕಾರ್ಯಕರ್ತರು ಕೊಡ್ತಾರೆ. ಪ್ರಾಮಾಣಿಕ ರೈತರಿಗೆ ಉಳುಮೆ ಮಾಡ್ತಕ್ಕಂಥವ್ರಿಗೆ ಕೊಡ್ಲಿಕ್ಕೆ ತಯಾರಿಲ್ಲ.
ಸರ್, ಇವತ್ತಿನ ಪ್ರತಿಭಟನೆ ಏನು ನಿಮ್ದು?
ಅದೇ ಸಾಲ ಮನ್ನಾ, ಬಗರುಕ್ಕಮ್ಮು, ಆಮೇಲೆ ಸಾಸುವಳ್ಳಿ ಏತು ನೀರಾವರಿ ಯೋಜನೆ, ಹರಿಹರದ ಬೈರಂಪಾದ ಏತು ನೀರಾವರಿ ಯೋಜನೆಗೆ ಕೂಡಲೇ ಚಾಲನೆ ಕೊಡಬೇಕು, ಸರ್ಕಾರ ಹಣ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು. ಇವು ನಮ್ಮ ನಾಲ್ಕು ಬೇಡಿಕೆಗಳು ಅದಾವೆ. ಆ ಬೇಡಿಕೆ ನಾವು ಇಪ್ಪತ್ತ್ ಮೂರನೇ ತಾರೀಕು ಬೆಂಗಳೂರು ಚಲೋ ಇದೆ. ಬೆಂಗಳೂರಿನಲ್ಲಿ ಇಡೀ ದೇಶದ ಎಲ್ಲ ರಾಜ್ಯದ ರೈತ ಮುಖ್ಯಸ್ಥರು ಅಲ್ಲಿ ಬರ್ತಾರೆ ಇಪ್ಪತ್ತ್ ಮೂರನೇ ತಾರೀಕು. ಇಪ್ಪತ್ತ್ ಮೂರಕ್ಕೆ ನಾವು ಬೆಂಗಳೂರು ಚಲೋ ಮಾಡ್ತಾ ಇದ್ದೀವಿ. ನಮಸ್ಕಾರ. ಬನ್ನೂರು ರವಿಕುಮಾರ್, ರಾಜ್ಯ.